ವೀಕ್ಷಕರೇ, ಈ ಸಂಚಿಕೆಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಮೊದಲಿಗೆ ನಾಡಹಬ್ಬ ದಸರಾದ ಶುಭಾಶಯಗಳು. ಈ ಒಂದು ಮೈಸೂರು ದಸರಾ ಎಂದೇ ಪ್ರಖ್ಯಾತವಾಗಿರ್ತಕ್ಕಂತಹ ದಸರಾ ಹಬ್ಬದ ಒಂದು ಆಚರಣೆ ಹಾಗೂ ಇದರ ಒಂದು ಇತಿಹಾಸವನ್ನ ಸ್ವಲ್ಪ ಮಟ್ಟಿಗೆ ತಿಳಿದುಕೊಳ್ಳೋಣ. ಕರ್ನಾಟಕದ ಶ್ರೀಮಂತ ಸಾಮ್ರಾಜ್ಯಗಳಲ್ಲಿ ಅಥವಾ ಸುವರ್ಣ ಸಾಮ್ರಾಜ್ಯಗಳಲ್ಲಿ ಒಂದಾಗಿರ್ತಕ್ಕಂತಹ ವಿಜಯನಗರ ಕಾಲದ ಸಾಮ್ರಾಜ್ಯದಿಂದ ನಮಗೆ ದಸರಾ ಮಹೋತ್ಸವದ ಆಚರಣೆ ಕಂಡು ಬರುತ್ತದೆ. ಹರಿಹರ ಹಾಗೂ ಬುಕ್ಕರಾಯರಿಂದ ಸ್ಥಾಪನೆಗೊಂಡಿರತಕ್ಕಂತಹ ವಿಜಯನಗರ ಸಾಮ್ರಾಜ್ಯ, ಅದರಲ್ಲೂ ಸಹ ಶ್ರೀಕೃಷ್ಣ ದೇವರಾಯನಿಂದ ಈ ಒಂದು ಮಹಾನವಮಿ ಹಾಗೂ ವಿಜಯದಶಮಿ ಆಗಿರ್ತಕ್ಕಂಥದ್ದು ಹೆಚ್ಚಿನ ಒಂದು ಕಳೆಯನ್ನು ಕೂಡಿತು ಎನ್ನುವ ಅಂಶ ನಮಗೆ ತಿಳಿದು ಬರುತ್ತದೆ. ನೋಡಿ, ಶ್ರೀಕೃಷ್ಣ ದೇವರಾಯನ ಒಂದು ಕಾಲದಲ್ಲಿ ಸುಮಾರು ಹತ್ತು ದಿನಗಳ ಕಾಲ ವಿವಿಧ ವ್ಯಕ್ತಿಗಳ ಒಂದು ಒಂದು ಕಲೆ, ಸಾಹಿತ್ಯ ಮತ್ತು ಅವರ ಶೌರ್ಯ, ಪರಾಕ್ರಮ ಮತ್ತು ಅವರಿಗೆ ವಿವಿಧ ಕ್ಷೇತ್ರಗಳಲ್ಲಿ ಇರತಕ್ಕಂತಹ ಒಂದು ಆಸಕ್ತಿಯ ಮುಖಾಂತರ ಆ ಆಸಕ್ತಿಯನ್ನ ಎಲ್ಲರಿಗೂ ಪ್ರದರ್ಶನ ಪಡಿಸಲು ಅಥವಾ ಎಲ್ಲರಿಗೂ ತೋರ್ಪಡಿಸಲು ಮಹಾನವಮಿ ದಿಬ್ಬ ಅಂತಕ್ಕಂತಹ ಒಂದು ದಿಬ್ಬವನ್ನ ಶ್ರೀಕೃಷ್ಣ ದೇವರಾಯನ ಒಂದು ಕಾಲದಲ್ಲಿ ನಿರ್ಮಾಣ ಮಾಡಲಾಯಿತು. ಈ ಒಂದು ಕಾಲದ ನಂತರದಲ್ಲಿ ಮಹಾನವಮಿ ಅಂತಕ್ಕಂತಹ ಒಂದು ಆಚರಣೆ ಆರಂಭವಾಗಿ ನಂತರದ ದಿನದಲ್ಲಿ ವಿಜಯದಶಮಿ ಅಂತಕ್ಕಂತಹ ಒಂದು ಹಬ್ಬ ಆರಂಭವಾಯಿತು. ಸಾಮಾನ್ಯ ಶಕವರ್ಷ ಸಾವಿರದ ಆರುನೂರ ಹತ್ತರಲ್ಲಿ ಮೈಸೂರು ಯದುವಂಶದ ಒಂಬತ್ತನೇ ಒಡೆಯರಾಗಿರ್ತಕ್ಕಂತಹ ರಾಜ ಒಡೆಯರಾಗಿರ್ತಕ್ಕಂಥವರು ಈ ಒಂದು ಆಚರಣೆಯನ್ನ ಅಥವಾ ವಿಜಯದಶಮಿ ಆಚರಣೆಯನ್ನ ಮೊಟ್ಟ ಮೊದಲ ಬಾರಿಗೆ ಆರಂಭಿಸ್ತಾರೆ. ವಿವಿಧ ವಿದೇಶಿ ಪ್ರವಾಸಿಗರು ಸಹ ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ಭೇಟಿ ನೀಡಿದ್ದು, ಇಟಲಿಯ ನಿಕೊಲೋ ಕೊಂಟಿ, ರಷ್ಯಾದ ನಿಕಿಟಿನ್ ಹಾಗೂ ಪೋರ್ಚುಗೀಸ್ನ ಡೊಮಿಂಗೋ ಪಾಯಸ್ ರವರು ಸಹ ತಮ್ಮ ಒಂದು ಅನುಭವಗಳನ್ನು ಲಿಖಿತ ರೂಪದಲ್ಲಿ ನೀಡಿ ಹೋಗಿದ್ದಾರೆ. ಮಹಿಷಾಸುರನೆಂಬ ಅಸುರನಿಂದ ಮುಕ್ತಗೊಳಿಸಿ ಜನರನ್ನು ರಕ್ಷಿಸಿದ ತಾಯಿ ಚಾಮುಂಡಿ ದೇವಿಯು ಮೈಸೂರು ಮಹಾರಾಜರ ಕುಲದೇವತೆಯಾಗಿ ಸುಮಾರು ಏಳ್ನೂರ ಐವತ್ತು ಕೆಜಿ ತೂಕದ ಚಿನ್ನದ ಅಂಬಾರಿಯಲ್ಲಿ ಕುಳಿತು ಅರಮನೆಯಿಂದ ಬನ್ನಿ ಮಂಟಪದವರೆಗೆ ರಾಜಬೀದಿಗಳಲ್ಲಿ ಮೆರವಣಿಗೆ ಹೊರಡುತ್ತಾಳೆ. ಮಹಿಷಾಸುರನೆಂಬ ಅಸುರನನ್ನು ದುರ್ಗಾದೇವಿಯು ಸಂಹರಿಸಿದಳು ಹಾಗೂ ಶ್ರೀರಾಮನು ರಾವಣನನ್ನು ಕೊಂದು ಸೀತೆಯನ್ನು ರಕ್ಷಿಸಿದನು. ಈ ಎರಡು ಘಟನೆಗಳಿಂದಾಗಿ ದುರ್ಗಾ ಪೂಜೆ ಅಥವಾ ಆಯುಧ ಪೂಜೆ ಮಾಡುವ ಪದ್ಧತಿಗಳಿದ್ದು, ಇದರಿಂದಾಗಿಯೇ ಮಹಾನವಮಿ ಹಾಗೂ ವಿಜಯದಶಮಿ ಎಂಬ ಎರಡು ಹಬ್ಬಗಳಾಗಿರ್ತಕ್ಕಂಥದ್ದು ಈಗಲೂ ಸಹ ನಮಗೆ ಜಾರಿಯಲ್ಲಿ ಕಂಡು ಬರುತ್ತವೆ. ಮುಮ್ಮಡಿ ಕೃಷ್ಣರಾಜ ಒಡೆಯರ್ರವರ ಒಂದು ಕಾಲದಲ್ಲಿ ತಮ್ಮ ರಾಜಧಾನಿಯನ್ನು ಶ್ರೀರಂಗಪಟ್ಟಣದಿಂದ ಮೈಸೂರಿಗೆ ವರ್ಗಾವಣೆ ಮಾಡುವುದರ ಮುಖಾಂತರ ನಂತರದಲ್ಲಿ ಒಂದು ಮೈಸೂರಿನಲ್ಲಿ ವಿಜಯದಶಮಿ ಹಾಗೂ ಆಯುಧ ಪೂಜೆಗಳನ್ನು ವಿಜೃಂಭಣೆಯಿಂದ ಮಾಡುವ ಪದ್ಧತಿ ಆರಂಭವಾಯಿತು. ತದನಂತರದಲ್ಲಿ ಈ ಒಂದು ಹಬ್ಬ ಅಥವಾ ಮೈಸೂರು ದಸರಾ ಎಂದೇ ಖ್ಯಾತವಾಗಿರತಕ್ಕಂತಹ ಒಂದು ಹಬ್ಬ ಜಗದ್ವಿಖ್ಯಾತವಾಗಿರ್ತಕ್ಕಂತಹ ಒಂದು ಹಬ್ಬವಾಯಿತು. ಮೈಸೂರಿನಲ್ಲಿ ದಸರಾ ಯಾವ ರೀತಿ ಆಚರಿಸುತ್ತಾರೆ ನೋಡೋಣ ಬನ್ನಿ.
ದರ್ಬಾರ್ ಹಾಲ್ಗೆ ಆಗಮಿಸುವ ರಾಜ ಒಡೆಯರ್ ಸಿಂಹಾಸನಕ್ಕೆ ನಮಸ್ಕರಿಸಿ ತದನಂತರ ಗಾಂಭೀರ್ಯದಿಂದ ಸಿಂಹಾಸನವನ್ನು ಏರಿ ಆ ಒಂದು ಸ್ಥಾನವನ್ನ ಅಲಂಕರಿಸುತ್ತಾರೆ. ಈ ಸಂದರ್ಭದಲ್ಲಿ ಬಹುಪರಾತ್ ಎಂಬ ಒಂದು ವಾಕ್ಯವಾಗಿರ್ತಕ್ಕಂಥದ್ದು ಕೇಳಿಬರುತ್ತದೆ. ನವರಾತ್ರಿಯ ಸಂದರ್ಭದಲ್ಲಿ ಅರಮನೆಯ ಸಂಪ್ರದಾಯದಂತೆ ಪೂಜಾ ಕಾರ್ಯಗಳನ್ನು ನೆರವೇರಿಸಿ ರಾಜವಂಶರಾದಂತಹ ಯದುವೀರ ಕೃಷ್ಣ ವೀರ ಕೃಷ್ಣದತ್ತ ಚಾಮರಾಜ ಒಡೆಯರವರು ಸಿಂಹಾಸನವನ್ನು ಅಲಂಕರಿಸುತ್ತಾರೆ. ಈ ರೀತಿಯಾಗಿ ಐತಿಹಾಸಿಕ ಹಾಗೂ ಸಾಂಸ್ಕೃತಿಕ ಹಿನ್ನೆಲೆಯುಳ್ಳಂತಹ ಮೈಸೂರು ದಸರಾ ಇಂದಿಗೂ ಸಹ ನಮ್ಮ ಕರ್ನಾಟಕದ ಮೂಲೆ ಮೂಲೆಗಳಲ್ಲಿ ಸಂಭ್ರಮ ಸಡಗರದಿಂದ ಆಚರಿಸಲಾಗುತ್ತಿದೆ. ನಮ್ಮ ಕಲೆ, ಸಾಹಿತ್ಯ, ಪರಂಪರೆ, ಸಂಸ್ಕೃತಿ, ಸಂಸ್ಕಾರ ಇವುಗಳನ್ನ ಉಳಿಸಿ ಬೆಳೆಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿರುತ್ತದೆ. ಧನ್ಯವಾದಗಳು.